ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ವಿಶೇಷವಾದ ಒಂದು ತಿಂಡಿ ದಪಾಟಿ ಮಾಡಿ ತೋರಿಸ್ತಾ ಇದ್ದೀನಿ. ದಪಾಟಿ ಈ ಹಿಂದೆ ನಮ್ಮ ಚಾನಲಲ್ಲಿ ಮಾಡಿ ತೋರಿಸಿದ್ದೆ ಪ್ಲೈನಾಗಿ. ಈ ಸಲ ಒಂದು ವಿಶೇಷ ಅಂದರೆ ಮೆಂತ್ಯ ಸೊಪ್ಪು ಬಳಸಿ ಮಾಡ್ತಾಯಿದ್ದೀನಿ. ತುಂಬ ಹೆಲ್ದಿಯಾದ ಒಂದು ರೆಸಿಪಿ. ಇದನ್ನು ಬೆರಕೆ ರೊಟ್ಟಿ ಅಂತ ಕೂಡ ಹೇಳ್ತಾರೆ. ಹೆಲ್ತಿಯಾದ ರೆಸಿಪಿ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಬೆಳಗಿನ ತಿಂಡಿಗೂ ರಾತ್ರಿ ಊಟಕ್ಕೂ ಎಲ್ಲ ಸಖತ್ತಾಗಿರುತ್ತೆ. ಈಗ ಒಂದು ಈರುಳ್ಳಿನ, ಒಂದು ಸಣ್ಣ ಸೈಜಿನ ಈರುಳ್ಳಿನ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಎಲೆಗಳು, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕೈದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳು ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ. ಇದನ್ನು ಇವಾಗ ನೀರು ಹಾಕ್ದೇ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಈ ಬೌಲಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಳ್ಳೆ ಜಿಗಿ ಬರುತ್ತೆ. ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಬೋಂಡ ಬಜ್ಜಿಗೆ ಉಪಯೋಗಿಸ್ತೀವಲ್ಲ ಆ ಕಡಲೆ ಹಿಟ್ಟು. ಒಂದು ಟೀ ಸ್ಪೂನಷ್ಟು Ajwain ಹಾಕ್ತೀನಿ. ಈ Ajwain ಹಾಕೋದ್ರಿಂದ ತುಂಬಾ ಒಂಥರ ಫ್ಲೇವರ್ಫುಲ್ಲಾಗಿರುತ್ತೆ, ಡೈಜೆಷನ್ಗೂ ಇದು ತುಂಬ ಹೆಲ್ಪ್ ಆಗುತ್ತೆ. ಅರಿಶಿನದ ಪುಡಿ ಅರ್ಧ ಟೀ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಉಪ್ಪು. ಗ್ರೈಂಡ್ ಮಾಡ್ಕೊಂಡಿರೋ ಈ ಮಸಾಲೆನ ಸೇರಿಸ್ತಾ ಇದ್ದೀನಿ. ಈಗ ಮೆಂತ್ಯ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗಿ ಹಚ್ಕೋಬೇಕು. ಈ ಕಡ್ಡಿ ಪೋರ್ಷನನ್ನು ಅವಾಯ್ಡ್ ಮಾಡಬೇಕು, ಬರೀ ಎಲೆಗಳನ್ನು ಮಾತ್ರ ತಗೊಳ್ಬೇಕು. ಒಂದು ಮೀಡಿಯಮ್ ಸೈಜಿನ ಕಟ್ಟನ್ನು ತೊಳೆದು ಕ್ಲೀನಾಗಿ ಸಣ್ಣದಾಗಿ ಹಚ್ಚಿ ತೊಗೊಂಡಿರೋದು. ಹೆಚ್ಚು ಕಡಿಮೆ ಹೇಗಾದರೂ ಪರವಾಗಿಲ್ಲ, ಕಡಿಮೆ ಇದ್ರೂ ತೊಂದರೆ ಇಲ್ಲ, ಹೆಚ್ಚಿಗೆ ಇದ್ದರೂ ಹೆಚ್ಚಿಗೆ ಹಾಕ್ಕೊಂಡಷ್ಟು ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಈಗ ಎಳ್ಳನ್ನು ಸ್ವಲ್ಪ ಈಗ ಹಾಕ್ತೀನಿ, ಮತ್ತು ರೊಟ್ಟಿ ಮಾಡುವಾಗ ಮೇಲೆ ಸ್ವಲ್ಪ ಎಳ್ಳನ್ನು ಬಳಸ್ತೀನಿ. ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಕಪ್ಪು ಎಳ್ಳು ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಒಂದು ಲೋಟದಷ್ಟು ನೀರನ್ನು ಕುದಿಯೋದಕ್ಕಿಟ್ಟಿದ್ದೆ. ನೀರು ಚೆನ್ನಾಗಿ ಕುದ್ದಿರಬೇಕು. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಬಿಸಿ ನೀರು ಹಾಕಿರೋದ್ರಿಂದ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಬಿಸಿ ಇರೋದ್ರಿಂದ ಸ್ವಲ್ಪ ಸರಿಯಾಗಿ ನಾದಕ್ಕಾಗಲಿಲ್ಲ, ಒಂದು ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ. ಪೂರ್ತಿ ನೀರು ಹಾಕಲಿಲ್ಲ, ಎಷ್ಟು ನೀರು ಹಿಡಿಯುತ್ತೋ. ಇದನ್ನು ತುಂಬ ತೆಳ್ಳಗೆ ಕಲಿಸ್ಕೋಬಾರ್ದು, ಈ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೋಬೇಕು. ನೋಡಿ, ಈ ಹದದಲ್ಲಿ ಗಟ್ಟಿಯಾಗೇ ಕಲಿಸ್ಕೊಳ್ಬೇಕಾಗತ್ತೆ.
ಈಗ ಹಾಕಿರೋ ನೀರೇ ಸರಿಯಾಗಿದೆ. ಇದನ್ನೇ ಚೆನ್ನಾಗಿ ನಾದ್ಕೊಂಡು ಹೊಂದಿಸ್ಕೊಂಡು ಹೋಗಬೇಕು. ಇನ್ನು ಸ್ವಲ್ಪವೇ ಸ್ವಲ್ಪ ನೀರು ಹಾಕ್ತೀನಿ, ಒಂದು ಎರಡು ಟೀ ಸ್ಪೂನಷ್ಟು ನೀರು ಹಿಡಿಯುತ್ತೆ, ಅಷ್ಟು ಹಾಕ್ತೀನಿ. ಈ ಭಾಗದಲ್ಲಿ ಒತ್ತು ಕೊಟ್ಟು ಚೆನ್ನಾಗಿ ನಾದಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಜೋಳದ ರೊಟ್ಟಿ ಮಾಡುವಾಗಲೂ ಅಷ್ಟೇ ಚೆನ್ನಾಗಿ ಈ ರೀತಿ ನಾದಿದ್ರೆ ರೊಟ್ಟಿ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಕಡಿಮೆ ನೀರು ಹಾಕ್ಕೊಂಡ್ರು ಕಡೆಗೆ ಈ ಥರ ಹದದಲ್ಲಿ ಎಷ್ಟು ಸ್ಮೂತಾಗಿ ಬಂದಿದೆ. ಈ ರೀತಿ ಮಾಡ್ಕೋಬೇಕು. ಇಷ್ಟಿಷ್ಟು ಉಂಡೆ ತೆಕ್ಕೊಂಡು ಒಂದು ಕಡೆ ಇಟ್ಕೊಂಡ್ಬಿಡ್ಬೇಕು. ಪ್ರತಿ ಸಲ ರೊಟ್ಟಿ ಮಾಡಬೇಕಾದ್ರೂ ಸ್ವಲ್ಪ ನಾದ್ಬಿಟ್ಟು ಹೊಂದಿಸ್ಕೊಂಡು ಮಾಡಿದ್ರೆ ದಪಾಟಿ ರೊಟ್ಟಿಗಳು ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ ನಾನು. ಬಟರ್ ಪೇಪರ್ನ ಬಳಸಿ ಮಾಡ್ತಾಯಿದ್ದೀನಿ. ಮಣೆ ಮೇಲೆ ಕೂಡ ಡೈರೆಕ್ಟಾಗೂ ಮಾಡ್ಕೊಳ್ಬೋದು. ಬಟರ್ ಪೇಪರಲ್ಲಿ ಮಾಡಿದ್ರೆ ಮೆತ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ ಅಂತ. ಇದನ್ನು ತಟ್ಟಬೋದು ಇಲ್ಲ ಲಟ್ಟಿಸ್ಬೋದು, ಅವ್ರವ್ರ ಚಾಯ್ಸು, ಯಾವ ಥರ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ತಟ್ಟುವಾಗ ಎಡ್ಜಸ್ನ ಈ ಥರ ರೌಂಡ್ ಮಾಡಿಕೊಂಡ್ರೆ ಗುಂಡಿಗೆ ಬರುತ್ತೆ ರೊಟ್ಟಿ. ಈ ಉತ್ತರ ಕರ್ನಾಟಕ ಸ್ಟೈಲವರು ಹೀಗೆ ಕೈಯಲ್ಲೇ ಹೀಗೆ ಮಾಡ್ಕೊಂಡು ತಟ್ತಾರೆ. ಅದು ನಮಗೆ ಅಷ್ಟು ಅಭ್ಯಾಸ ಇಲ್ಲದೆ ಇರೋದ್ರಿಂದ ಎಲ್ಲರಿಗೂ ಆ ಥರ ತಟ್ಟಕ್ಕೆ ಬರೋಲ್ಲ. ಹಾಗಾಗಿ ಯಾವ ರೀತಿ ನಮಗೆ ಅಭ್ಯಾಸ ಇರುತ್ತೋ, ಯಾವ ರೀತಿ ಆಗುತ್ತೋ ಆ ಥರ ಮಾಡ್ಕೊಳ್ಬೋದು. ತೆಳ್ಳಗೆ ದಪ್ಪಗೆ ಅವ್ರವ್ರ ಚಾಯ್ಸು. ತೆಳ್ಳಗಿದ್ದಷ್ಟು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಣೆ ಮೇಲೆ ತಟ್ಟೋದಕ್ಕೆ ಬರಲಿಲ್ಲ ಅಂತಂದರೆ ಈ ಥರ ಬಟ್ರ್ ಪೇಪರ್ ಮೇಲೆ ತಟ್ಟಿದ್ರೆ ಮೆತ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಅಭ್ಯಾಸ ಆಗುತ್ತೆ. ಬಟ್ರ್ ಪೇಪರ್ ಬಳಸಿ ತಟ್ಟೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಜೋಳದ ರೊಟ್ಟಿನೂ ಕೂಡ, ಪ್ಲೈನ್ ಜೋಳದ ರೊಟ್ಟಿನೂ ಇದೇ ಥರ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಈಗ ತಟ್ಟಿದ್ದೆಲ್ಲ ಆಯಿತು, ರೊಟ್ಟಿ ಬೇಯಿಸ್ಕೊಳ್ಳೋಣ. ಎಳ್ಳು ಒಂದು ಹಾಕಿರಲಿಲ್ಲ, ಎಳ್ಳು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಎಳ್ಳೆಲ್ಲ ರೊಟ್ಟಿ ಹಿಟ್ಟಲ್ಲಿ ಸೇರ್ಕೊಳ್ಳೋ ಥರ ತಟ್ಬಿಡೋಣ. ಈಗ ಬೇಯಿಸೋದಕ್ಕೆ ಹಾಕೋಣ. ನಾನಿಲ್ಲಿ ಹಿಟ್ಟನ್ನು ಜಾಸ್ತಿ ಎದ್ದುಗೊಳ್ಳದೆ ಇರೋದ್ರಿಂದ ಸ್ಟವ್ ಮೇಲೇ ಇದನ್ನು ಬಟರ್ ಪೇಪರ್ ಇಟ್ಬಿಟ್ಟು ತೆಗಿತೀನಿ ರೊಟ್ಟಿನ.
ಈಗ ಸ್ವಲ್ಪ ನೀರು ಹಚ್ಚೋಣ. ಒಂದು ಸೈಡು ಬಟ್ಟೆನಲ್ಲಿ ನೀರು ಎದ್ದುಕೊಂಡು ಕೂಡ ಹಚ್ಬೋದು, ಕೈಯಲ್ಲಾದರೂ ಹಚ್ಬೋದು. ಒಂದು ಸೈಡು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸೈಡ್ ನೀರು ಹಚ್ಚಿದ್ದೆ, ಈಗ ಇನ್ನೊಂದು ಸೈಡು ಎಣ್ಣೆ ಹಾಕಿ ಬೇಯಿಸೋಣ. ಉತ್ತರ ಕರ್ನಾಟಕ ಫೇಮಸ್ ದಪಾಟಿ ರೊಟ್ಟಿ ಮೆಂತ್ಯ ಸೊಪ್ಪು ಬಳಸಿ ಮಾಡಿದ್ದೀನಿ. ಇದ್ರ ಜೊತೆಗೆ ಟೊಮೆಟೊ ಕಾಯಿ ಚಟ್ನಿ ಮಾಡಿದ್ದೀನಿ. ತುಂಬ ಒಳ್ಳೆ ಕಾಂಬಿನೇಷನ್, ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ತುಂಬ ಗರಿ ಗರಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ. ಚಟ್ನಿ ಜೊತೆ ಅಂತೂ ಸಖತ್ತಾಗಿರುತ್ತೆ. ಏನೂ ಇಲ್ಲ ಅಂದರೆ ತುಪ್ಪ ಅಥವಾ ಬೆಣ್ಣೆ ಕೂಡ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ.